ಅವರಿಗೆ ಏನಿವತ್ತು ನನ್ನ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನನ್ನ ಜಿಲ್ಲಾಧ್ಯಕ್ಷರಾಗಿ ಮಾಡೋದಕ್ಕೋಸ್ಕರ, ಭೋವಿ ಸಮಾಜ ಜಿಲ್ಲಾಧ್ಯಕ್ಷರಾಗಿ ಮಾಡೋದಕ್ಕೋಸ್ಕರ ನಮ್ಮ ಸಿದ್ದನಹಳ್ಳಿ ಶೇಖರ್ ಅವರು ಮತ್ತು ನಮ್ಮ ರಾಮು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಮು ಅವರು ಫಸ್ಟ್ ಆವತ್ತೇ ಫಸ್ಟ್ ವಿಶ್ ಮಾಡಿದ್ರು, ಅಣ್ಣ ಬರ್ತೀವಣ್ಣ ಅಂತ ಹೇಳಿದ್ರು. ಬಟ್ ಅವ್ರ ಕಾರಣಾಂತರ ಬರೋಕ್ಕಾಗಿಲ್ಲ. ಅವತ್ತು ಮೊದಲೇ ವಿಶ್ ಮಾಡಿದ್ರೆ ಅವ್ರ ಧನ್ಯವಾದಗಳು. ಏನು ಇವತ್ತು ನನ್ನ ಜಿಲ್ಲಾಧ್ಯಕ್ಷ ಆದಮೇಲೆ ಒಂದು ತಿಂಗಳಾಗ್ತಾಯಿದೆ. ಒಂದು ತಿಂಗಳಿಂದ ಸತತವಾಗಿ ದಿನಾನೂ ನಮಗೆ ಏನೋ ಒಂದು ಸನ್ಮಾನ ಮಾಡ್ತಾರೆ. ಅದೇನು ಬೋರ್ಡ್ ಚೇರ್ಮನು ಏನೋ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆ ರೀತಿ ಸನ್ಮಾನ ಮಾಡ ಆ ರೀತಿ ನಾವು ಯಾಕಂದ್ರೆ ಆ ರೀತಿ ನಡ್ಕೊಂಡು ಬಂದಿರತಕ್ಕಂಥವ್ರು. ನಾವು ಒಂದು ಗ್ರಾಮ ಮಟ್ಟದಿಂದ ಎಲ್ಲ ಸಮಾಜದವ್ರನ್ನ ಯಾವುದಾದ್ರು ನ್ಯಾಯ ಪಂಚಾಯತಿ ಬಂದರೆ, ಗಲಾಟೆ ಬಂದರೆ ಅವ್ರನ್ನೂ ಇಬ್ಬರು ಕುಳಿಸಿ ಎಲ್ಲ ಸಮಾಜದವ್ರನ್ನ ಒಗ್ಗೂಡ್ಕೊಂಡು ಬಂದಿರತಕ್ಕಂಥ ಒಂದು ಕೀರ್ತಿ ನಮಗೆಲ್ಲ ಮುಳಬಾಗಿಲು ತಾಲೂಕು ಸಮಾಜ ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ. ಅದೇ ರೀತಿ ನಾವು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರಾಮಣ್ಣ ಹೇಳಿದ ಯಾವತ್ತೂ ಅಧ್ಯಕ್ಷ ಮಾಡೋದಕ್ಕೆ ಅಲ್ಲಿ ನಮ್ಮ ಮಂಗಮ್ಮಕ್ಕ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಆಯಮ್ಮನು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು. ಮತ್ತು ಬೇತಮಂಗಲ ನಾರಾಯಣ ಸ್ವಾಮಿ ಶಾಸಕರು ಅವರು ಅಧ್ಯಕ್ಷರಾಗಿದ್ದರು. ಮತ್ತು ಶ್ರೀಕೃಷ್ಣನವರು ಅಧ್ಯಕ್ಷರಾಗಿದ್ದರು. ದೊಡ್ಡವರಿದ್ದರು. ಈಗ ಅವರೆಲ್ಲ ಸೇರಿ ಇವತ್ತು ಅಪ್ಪ ನಾನು ಮೊದಲಿಂದ ನಮ್ಮನ್ನು ನಮ್ಮ ಮುಂದೆ ನಮ್ಮನ್ನು ಜೊತೆ ಕೂಡ್ಕೊಂಡು ನಮ್ಮ ಬೆಂಬಲ ಕೊಟ್ಕೊಂಡು ಬಂದಿದ್ಯಾ, ಇವತ್ತು ನೀವು ಇರಬೇಕು ಅಂತ 6 ತಾಲೂಕು ಸರ್ವಾನುಮತದಿಂದ ನಾನು ಅಧ್ಯಕ್ಷ ಮಾಡೋದಕ್ಕೋಸ್ಕರ ನನಗೆ ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಅದಕ್ಕೆ ಮೊದಲು ನಮ್ಮ ಸರ್ದಾರ್ ಸಾಬ್ ಅವರು ಜಿಲ್ಲಾ ತಾಲೂಕು ಪಂಚಾಯತಿ ನಮ್ಮ ಅಧ್ಯಕ್ಷರಾಗಿದ್ದರು. ಅವರು ಕೂಡ ಮಾಜಿ ಅಧ್ಯಕ್ಷರು. ಅವರು ಕೂಡ ಇವತ್ತು ನಮ್ಮ ಸಿದ್ದನಹಳ್ಳಿ ಶೇಖರು, ನಮ್ಮ ರಾಮಣ್ಣ ಮತ್ತು SFI ಅವ್ರ ಜೊತೆಯಲ್ಲಿ ಅವ್ರು ಬಂದಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ. ಅವರು ತಾಲೂಕು ಪಂಚಾಯತಿ ನಾನು ಅಧ್ಯಕ್ಷದ ಒಳ್ಳೆ ಸೇವೆ ಮಾಡಿರ್ತಕ್ಕಂಥವ್ರು. ಅದೇ ವಿಶೇಷ ಏನಂದರೆ ಇದ್ದ ಜೊತೆಯಲ್ಲಿರ್ತಕ್ಕಂಥವ್ರು ನಮ್ಮ ಆಲಂಗೂರು ಶ್ರೀನಿವಾಸ ಗೌಡ ಕಾಲದಿಂದ ಸರ್ದಾರ್ ಸಾಹೇಬ್ ಅವರು ಕಾಂಗ್ರೆಸ್ ಇರ್ಬೋದು, ಆಲಂಗೂರು JDS ಇದ್ರು ಕೂಡ ಒಂಥರ ಅಣ್ಣ ತಮ್ಮಂದಿದ್ದಂಗೆ. ನಮಗೆ ರಾಜಕೀಯದಲ್ಲಿ ನಮ್ಮ ಪೂಜ್ಯ ಗುರುಗಳು ಆಲಂಗೂರು ಶ್ರೀನಿವಾಸ ಗೌಡರು. ಬಟ್ ಕಾರಣಾಂತರಗಳಿಂದ ಅವ್ರು ತಪ್ಪಿಸಿದ್ರು, ಇನ್ನೊಬ್ರು ತಪ್ಪಿಸಿದ್ದಾರೆ. ಭಗವಂತ ಅದ್ರ ನಮ್ಮ ಬರೆದಿರೋದು, ಇನ್ನೊಬ್ರು ದೂಷಣೆ ಮಾಡೋದು ಬೇಕಾಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಸಿದ್ದನಹಳ್ಳಿ ಶೇಖರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ದೊಡ್ಡ ಫಂಕ್ಷನ್ನು, ದೊಡ್ಡ ಸ್ಟ್ರೈಕು, ಗಲಾಟೆ ಆಡ್ದಕ್ಕ ಅವರು ಹಿಂದ್ಗಡೆ ಎಲ್ಲೇ ಇದ್ರೂ ಕೂಡ ಅವರು ಆರ್ಥಿಕವಾಗಿ ಸಹಾಯ ಮಾಡ್ತಾಯಿದ್ರು. ನಿಜವಾಗ್ಲೂ ಅವ್ರಿಗೆ ಧನ್ಯವಾದಗಳು. ಇವಾಗ ಅವರು ಒಂದು ತಿಂಗಳು ತಡವಾಗಿ ಬಂದರೂ ಕೂಡ ನಮ್ಗೆಲ್ಲೇ ಇದ್ರೂ ಕೂಡ ನಮ್ಮ ಸಮಾಜದಲ್ಲಿ ಏನಾದ್ರು ಬಂದಾಗ ಅಣ್ಣ ಯಾರೋ ಇದ್ರೆ ಅಲ್ಲೇ ಗಲಾಟೆ ಇದ್ರೆ ಅಲ್ಲೇ ಪ್ರಾಬ್ಲಮ್ ಸಾಲೋಣ ಅಂತ ಹೇಳ್ತಾರೆ. ಅವರು ಅಷ್ಟೇ ಒಂದು ಅವರು ಎಲ್ಲ ಸಮಾಜದನ್ನು ಒಗ್ಗೂಡ್ಕೊಂಡು ನಾವು ಹೋಗ್ಬೇಕಣ್ಣ, ಗಲಾಟೆ ಬಂದ ತಕ್ಷಣ ಕಂಪ್ಲೀಟ್ ಒಂದು ಸೈಡ್ ಹೋಗೋದು ಬೇಡ ಅಂತ ಕೂಡ ನಮಗೆ ಕಿವಿ ಮಾತು ಹೇಳಿರ್ತಾರೆ. ಅದರಿಂದ ಏನು ರಾಮಣ್ಣ ಅವರು ನಾವು ಸುಮಾರು 25 ವರ್ಷ ಮೊದಲೇ ನಾವು ಅವ್ರ ಜೊತೆಯಲ್ಲಿ ಬೆಳ್ಕೊಂಡು ಬಂದಿರ್ತಕ್ಕಂಥ ಅವ್ರ ಅಣ್ಣ ನಾಗಮೋಹನ್ ದಾಸ್ ಅಣ್ಣ ಅವ್ರು ನಮ್ಮ ಪೂಜ್ಯ ಗುರುಗಳವರು. ಅವ್ರ ಎಲೆಕ್ಷನ್ ಇದ್ದಾಗ ಅವ್ರಿಗೆ ವೋಟ್ ಮಾಡಿದ್ವಿ ನಾವು. ಯಾಕಂದರೆ ಎಲ್ಲಿದ್ರು ಕೂಡ 1,000 ಜನ ಇದ್ದರೆ ಏನಪ್ಪ ಗೋಪಾಲ್ ಚೆನ್ನಾಗಿದ್ದಪ್ಪ ಅಂತ ಕೇಳ್ತಾರೆ. ಅಷ್ಟು ಒಂದು ಮನೋಭಾವ ಇರ್ತಕ್ಕಂಥ ಒಂದು ಫ್ಯಾಮ್ಲಿ ಅವ್ರದ್ದು. ಅದರಿಂದ ಅವರು ಇಡೀ ತಾಲೂಕಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾಗಿದ್ದಾಗ ಎಲ್ಲರೂ ಒಗ್ಗೂಡ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಅದ್ರ ಜೊತೆಗೆ ನಮ್ಮ ಶಿವು, SFI Shivu, ಅದನ್ನ ನಾನು ಇವತ್ತು ತಾಲೂಕಲ್ಲಿ ಜಿಲ್ಲಾ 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 ಕಾರ್ಯದರ್ಶಿಯಾಗಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ನಾನು. ಇವತ್ತು ಅವರು SFIಯಲ್ಲಿ ರಾಜ್ಯ ಮಟ್ಟಕ್ಕೆ ಹೋಗಿದ್ದಾರೆ. ಅವ್ರು ನಮ್ಮ ಹುಡುಗ, ಅವರು ಒಳ್ಳೆ ಭಗವಂತ ಅವ್ರಿಗೆ ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಅವರು ಚೆನ್ನಾಗಿ ಬೆಳಲಿ. ಮತ್ತು ಸಿದ್ನಳ್ಳಿ ಶೇಖರ್ ಅಷ್ಟೇ, ಭಗವಂತ ಅವ್ರಿಗೆ ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರ ಭಗವಂತ ಏನದಕ್ಕೂ ಅದು ಭಗವಂತ ಸಹಕರಿಸಲಿ ಅಂತ ಬೇಡ್ಕೊಳ್ತಾ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ನಿಮ್ಮ ಮನೆ ದೇವರು ನಿಮಗೂ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಸುದ್ದಿಯನ್ನು ಮಾಡಲಿ ಅಂತ ಮನವಿಯನ್ನು ಮಾಡ್ತಾ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೀನಿ.
ಇತ್ತೀಚೆಗೆ ಸಿದ್ದನಹಳ್ಳಿ ಸರ್ ಅವರು ಕಾಂಗ್ರೆಸ್ ತೊರೆದು CPM ಸೇರಿದ್ರು. ಅದಕ್ಕೆ ಅವ್ರಿಗೆ ಏನ್ ಹೇಳ್ತೀರಾ ರಾಜಕೀಯವಾಗಿ?
ರಾಜಕೀಯವಾಗಿ ನಾವು ಅದು ಹೇಳ, ಈಗ ನಮಗೆ ಪರಿಸ್ಥಿತಿ ಏನಿದೆ ಅಂದರೆ, ನಿಮ್ಗೆ ಗೊತ್ತಿದ್ದಂಗೆ ನೀವು ಅವಾಗ ಅವ್ರು ನಮ್ಮನ್ನು ಕೇಳ್ತಾರೆ, ಹೇಳೋಣ ಏನಪ್ಪ ಏನು ಮಾಡ್ತೀಯ ರಾಜಕೀಯ ಅಂತ ಕೇಳ್ತಾರೆ. ನಾವು ಒಬ್ಬ ಇಂಡಿಪೆಂಡೆಂಟ್ ನಿಲ್ಲಿಸಿ ಎಲೆಕ್ಷನ್ ನಡೆಸಿರ್ತಕ್ಕಂಥವ್ರು ಆಲಂಗೂರು ಶ್ರೀನಿವಾಸ್ ಭಟ್. ಅದ ನಂತರ ಗಲಾಟೆ ಮಾಡಿ ಫುಲ್ ರೋಡಿಸಮ್ ಮಾಡಿ ಟಿಕೆಟ್ ತಗೊಂಡು MLA ಮಾಡ್ಕೊಂಡು ಬಂದಿರತಕ್ಕಂಥವ್ರು. ನಾನು ಕೂಡ ಪಕ್ಷೇತರದಿಂದ ಅಧ್ಯಕ್ಷ ಆಗಿ ಬಂದಿರತಕ್ಕಂಥವನು. ಮತ್ತೆ ಎರಡನೇ ಸಲ ಗೆದ್ದಿದ್ದೀನಿ. ಆ ಥರ ಗೆದ್ಕೊಂಡು ಬಂದು ಎಲ್ಲ ಹೋರಾಟದಲ್ಲಿ ಎಲ್ಲ ಸಮಾಜದಲ್ಲಿ ಚೆನ್ನಾಗಿ ಗೆದ್ಕೊಂಡು ಕೂಡ ನಮ್ಮ ಮನೇಲಿ MLA candidate ಮಾಡ್ತೀವಿ ಅಂತ ಹೇಳಿ ಮಾಡಿಲ್ಲ. ಮತ್ತು ಇಲ್ಲಿ ಕಾಂಗ್ರೆಸ್ಸಲ್ಲಿ ಕಾರಣಾಂತರಗಳಿಂದ ಕೊತ್ತೂರು ಮಂಜಣ್ಣ ಅವರು, ನಮ್ಮ ರಾಜೇಂದ್ರ ಗೌಡು, ಪಲ್ಲಿಮೋಹನು, ಮುರಳಿ, MR Murali ಇವರೆಲ್ಲ ಕೂಡ ಬಂದು ಎಲ್ಲಣ್ಣ ನೀವು ನಮ್ಮ ಜೊತೆಯಲ್ಲಿರಬೇಕು ಅಂತೇಳಿ ಮಂಜಣ್ಣ ಅವ್ರ ಜೊತೆಯಲ್ಲಿ ಇದ್ದು ನಾವು ಸೊ ಅದನ್ನ ಬೆಂಬಲಿಸ್ಕೊಂಡು ಬಂದಿದ್ವಿ. ಅವರು ನಾವು ಚೆನ್ನಾಗಿತ್ತು, ಒಡನಾಟ ಚೆನ್ನಾಗಿದ್ವು, ಹಂಗೆ ಇದ್ವು. ನಾವು ಬೇರೆ ಪಕ್ಷಕ್ಕೇನು ಹೋಗಿಲ್ಲ. ಅವರು ಕಾಂಗ್ರೆಸ್ಸಲ್ಲಿ ಅಲ್ಲಿ ಗುರುತಿಸ್ಕೊಂಡಿದ್ವು. ಕಾರಣಾಂತರಗಳಿಂದ ನಾವು ಯಾರು ನಮಗೆ ಒಳ್ಳೆ ಕೆಲಸಗಳಿದೆ, ನಮ್ಮ ಸ್ಕೂಲ್ ಇದೆ, ನಮ್ಮದೇ ಜಾಗ ಚೆನ್ನಾಗಿ, ನಮ್ಮದೇ ಕೆಲಸ ಇದೆ, ಅಥವಾ ಜನ ಬರ್ತಾರೆ, ನಾವು ಸೇವೆ ಮಾಡ್ಕೊಂಡಿದ್ವಿ. ನಮಗೇನು ಯಾರು ನಮ್ಮನ್ನು ಗುರುತಿಸದೇ ಇದ್ರೂ ಪರವಾಗಿಲ್ಲ, ನಾವೆಂತೂ ಗುರುತಿಸ್ಕೊಂಡಿದ್ವಿ ಜನರ ಹತ್ರ. ನಾವು ಜನರ ಸೇವೆ ಮಾಡಿಕೊಂಡು ನಾವು ಸತತವಾಗಿ ನಮ್ಮ ಜೀವ ಇರೋವರೆಗೂ ಸೇವೆ ಮಾಡ್ಕೊಂಡು ಹೋಗ್ತೀವಿ.
ಸರ್, ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ತುಂಬಾ ಕಾರ್ಯಕ್ರಮಗಳಾಗ್ತಾ ಇದೆ. ನೀವು ವೇದಿಕೆಗೆ ಆಹ್ವಾನ ಬರುತ್ತಾ ಇಲ್ವಾ ನಿಮ್ಗೆ?
ಇಲ್ಲ, ಆಹ್ವಾನ ಬಂದರೂ ಕೂಡ
ಯಾಕೆಂದ್ರೆ ದೂರ ಆಗ್ತಿದ್ದೀರಾ, ಸುಮಾರು ಕಾರ್ಯಕ್ರಮಗಳಾಯ್ತು, ಹಾಗಾದ್ರೆ ನಿಮ್ಗೆ ಆಹ್ವಾನ ಬರುತ್ತಾ ಇಲ್ವಾ ಅಂತ?
ಈಗ ನಾನು ಇನ್ನೊಂದು ಹೇಳ್ತೀನಿ, ಅದ್ರ ಬಗ್ಗೆ ಇನ್ನೊಂದು ವೇದಿಕೆ ಮಾತಾಡೋಣ, ಇವಾಗ ಬೇಡ. ಈಗ ನಾನು ಜಿಲ್ಲಾಧ್ಯಕ್ಷ ಮಾಡಿದಾರಲ್ಲ, ಎಲ್ಲ ತಾಲೂಕು ಹೋಗ್ಬೇಕು, ನಾನು ನನ್ನ ಹತ್ರ ಅವ್ರು ಬರಬೇಕು, ಅವ್ರು ಸೇವೆ ಮಾಡ್ಕೊಳಕ್ಕೆ ಅಂತ. ನಾನು ಇನ್ನೊಬ್ರ ಹತ್ರ ಬರೋಕೆ ಹೋಗುವಂಥ ಪರಿಸ್ಥಿತಿ ನನಗಿಲ್ಲ. ಆ ಲೆವೆಲ್ ಬೆಳೆದಿದ್ವಿ, ಆ ಲೆವೆಲ್ ಬೆಳೆಸಿದಾರೆ ನಮ್ಮ ಜನ. ಏನಪ್ಪ ಈಗ ಅದು ಕೂಡ ಹೇಳ್ತೀನಿ, ಇವಾಗ ಸಿದ್ನಹಳ್ಳಿ ಶೇಖರ್ ಇರ್ಬೋದು, ನಾವಿರ್ಬೋದು, ನಮ್ಮ ಆಲಂಗೂರು ಶಿವಣ್ಣ ಇರ್ಬೋದು, ನಾವೆಲ್ಲ ತಾಲೂಕಿನ MLA ಮಾಡ್ತಕ್ಕಂಥ. ಇವಾಗ ನೀವು ಎಲ್ಲಾದ್ರೂ ನೋಡ್ತೀರಿ, ಇದಾಕಿರ್ತೀರಿ, ಏನದು ಪೆಕ್ಸ್ಗಳು. ಆ ಪೆಕ್ಸ್ನಲ್ಲಿ ಎಲ್ಲಿ ಯಾವತ್ತಾದ್ರೂ ನಮ್ಮನ್ನು ಹಾಕಿರ್ತಾರ?
ನೀವಿರಲ್ಲ ಅಲ್ಲ, ನೀವು ಇರಲ್ಲ.
ಯಾಕಂದ್ರೆ ನಾವು ನಾಯಕರಲ್ಲ, ಆ ಫ್ಲೆಕ್ಸಲ್ಲಿ ಇರತಕ್ಕಂಥ ನಾಯಕರು ಅವರು ಸೇವೆ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗಲಿ ದೇವರು.
ಅದೇ ಅದೇ ಈಗ ಸಮುದಾಯದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ದೀರಾ, ಸಮುದಾಯಕ್ಕೆ ಏನ್ ಹೇಳ್ತೀರಾ ಯಾವ ರೀತಿ?
ಸಮುದಾಯಕ್ಕೆ ರಾಜಕೀಯವಾಗಿ ನಾವು ಬೆಳೆಸ್ಕೊಂಡು ಹೋಗಲ್ಲ ಸಮುದಾಯವನ್ನು. ಸಮುದಾಯದಲ್ಲಿ ಎಲ್ಲಾದರೂ ಒಂದು ಜಮೀನು ಗಲಾಟೆ ಇರ್ಬೋದು, ಅಥವಾ ಓದೋಕ್ಕಿರ್ಬೋದು, ಒಂದು ಯಾವುದಾದ್ರೂ ಒಂದು ಬೆಳ್ಕೊಂಡು ಹೋಗ್ತಕ್ಕಂಥ ಒಂದು ಇದರಲ್ಲಿ ನಮ್ಮ ಎಲ್ಲ ಸಮಾಜ ಸಹಕಾರ ನಾವು ಅವ್ರು ಸಹಕರಿಸ್ಕೊಂಡು ಅವ್ರನ್ನ ಹೋಗ್ತೀವಿ ಅಷ್ಟೇ ಹೊರತು ರಾಜಕೀಯಕ್ಕೆ ಬೆಳೆಸ್ಕೊಳ್ಳಲ್ಲ ಅವ್ರನ್ನ. ಅವ್ರದ್ದೇ ಅವ್ರವ್ರ ಪಕ್ಷದಲ್ಲಿ ಇರ್ತಾರೆ, ಅವ್ರು ಬೆಳ್ಕೊಂಡು ಹೋಗ್ಬೋದು.